ಈ ವಿದ್ಯಾರ್ಥಿ ಲೋಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಶಿಕ್ಷಕರೇ, ಮುದ್ದು ಮಕ್ಕಳೇ ಹಾಗೂ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಿರುವ ಅಶು ಅವರೇ, ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅನಿಸ್ತಾ ಇದೆ. ನಮ್ಮ ಪಠ್ಯ ಪುಸ್ತಕಗಳಲ್ಲಿ ಬರುವಂತಹ ಪದ್ಯಗಳನ್ನ ರಾಗಬದ್ಧವಾಗಿ ಹೇಗೆ ಹಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಜೊತೆಗೆ ಮಕ್ಕಳಿಗೆ ಇನ್ನೂ ಸ್ವಲ್ಪ ಮನೋರಂಜನೆ ಕೊಡೋದಕ್ಕೋಸ್ಕರ ಜಾದೂ ಕೂಡ ತೋರಿಸ್ತಾ ಇದ್ದಾರೆ. ಮತ್ತೆ ಜಾನಪದ ಗೀತೆಗಳು, ಆ ಟ್ಯೂನ್ಗಳನ್ನ ಹಾಕಿ ನಲಿಕಲಿ ಗೀತೆಗಳನ್ನೆಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಕೂಡ ಇದನ್ನ ಕಲಿತರೆ ಮಗ್ಗಿಗಳ ರಾಗವಾಗಿ ಹಾಡೋದು ಕೂಡ ಸಿನಿಮಾ ರಾಗಗಳು ಹಾಡು ಟ್ಯೂನಲ್ಲಿ ಕಲ್ಸ್ಕೊಟ್ಟಿದ್ದಾರೆ. ಈ ರೀತಿ ಕಲ್ತ್ರೆ ನೀವು ಮಗ್ಗಿನೂ ಬರಲ್ಲ, ಮಗ್ಗಿ ಮರೆಯೋದಿಲ್ಲ, ಮತ್ತೆ ಉತ್ತಮವಾಗಿ ಹಾಡೋದು ಕೂಡ ರಾಗಬದ್ಧವಾಗಿ ನೀವು ಕಲಿಯೋದಕ್ಕೆ ಸಾಧ್ಯ ಅನ್ಸುತ್ತೆ. ಇದೊಂದು ಉತ್ತಮ ಕಾರ್ಯಕ್ರಮ ಅನ್ಸುತ್ತೆ.
ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಒಂದು ಒಂದು ಪ್ರೇರಣೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಮಕ್ಕಳು ನಾವು ಇಲ್ಲಿ ಗಮನಿಸಿದಾಗ ತುಂಬ ಎಂಜಾಯ್ ಮಾಡಿದ್ರು, ಮಕ್ಕಳು ಭಾಳ ಸಂತೋಷಪಟ್ಟರು. ಮತ್ತು ಇದು ಅವ್ರ ಕಲಿಕೆಗೆ ಸಂಬಂಧಪಟ್ಟಾಗಿರೋದ್ರಿಂದ ಮಕ್ಕಳಿಗೆ ಇದು ಒಂದು ಅವರ ಒಂದು ಕಲಿಕೆಗೆ ಒಂದು ಒಳ್ಳೆಯ ಅವಕಾಶನ ಮಾಡಿಕೊಟ್ಟಿದೆ. ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಬರಲಿ ಅಂತ ಹೇಳ್ತಾ, ಮತ್ತು ಇನ್ನೂ ವಿನೂತನವಾಗಿರ್ತಕ್ಕಂಥ ಅಂಶಗಳನ್ನ, ಪಠ್ಯಗಳನ್ನು ಇದಕ್ಕೊಂದಷ್ಟು ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. ಇದು ಬರೀ ಹಾಡುಗಳಾಯ್ತು, ಜೊತೆಗೆ ಇನ್ನೊಂದಷ್ಟು ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನ ಇಲ್ಲಿ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. ಬಟ್ ಮಕ್ಕಳು ಇಲ್ಲಿ ನೋಡಿದಾಗ ಚೆನ್ನಾಗೆಲ್ಲ ಎಂಜಾಯ್ ಮಾಡಿದ್ರು, ಚೆನ್ನಾಗಿದೆ ಕಾರ್ಯಕ್ರಮ. ಇದು ಮಕ್ಕಳು ಇದನ್ನೆಲ್ಲ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನೆಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತುಗಳನ್ನು.
ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿರುವಂತಹ ಮೇಡಮ್ ಸರ್ ಹೆಸರೇನು? ಅಶ್ರು ಅವರ ಅಪಾರವಾದ ಒಂದು ಕಲಾ ಪ್ರತಿಭೆ, ಆ ಪ್ರತಿಭೆಗೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಪ್ರತಿಭೆಯನ್ನ ಮಕ್ಕಳ ಒಂದು ಕಲಿಕೆಗೆ ಪೂರಕವಾಗಿ ಅನೇಕ ಸಿನಿಮಾ ಹಾಡುಗಳನ್ನು ಹಾಡೋದ್ರ ಮೂಲಕ ಕಲಿಕೆ ಹೇಗೆ ಕಲಿಬಹುದು ಅಂತ ತುಂಬಾ ರಸವತ್ತವಾಗಿ ಕಲೀಲಿಕ್ಕೆ ತುಂಬಾ ಚೆನ್ನಾಗಿ ನಿರಂತರವಾಗಿ ಸುಮಾರು 1 ಗಂಟೆ ಕಾಲ ಹೇಳಿದರೆ. ಆದರೆ ಕೆಲವೊಂದು ಸಾಂಗ್ಗಳು ನಾನ್ ಡ್ರೈವರ ನೀನ್ ಡ್ರೈವರ ಆಮೇಲೆ ಸ್ವಾಗತವನ್ನು ಮಾಡಿದ್ರು. ಆ ಒಂದು ಸಾಂಗ್ಗಳನ್ನ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರೆ ತುಂಬಾ ಪರಿಣಾಮಕಾರಿಯಾಗುತ್ತೆ. ಯಾಕಂದ್ರೆ ಇದೊಂದು ಶಾಲೆ, ಇದೊಂದು ಮಕ್ಕಳು ಕಲಿಕೆ ಮೇಲೆ ಒಂದು ಒಳ್ಳೆಯ ಸಾಹಿತ್ಯ ಮೂಡಿದ್ರೆ ಒಂದು ಗುಣಾತ್ಮಕ ಶಿಕ್ಷಣ ಕಡೆ, ಒಂದು ಮೌಲ್ಯ ಶಿಕ್ಷಣ ಕಡೆ ಹೋಗುತ್ತೆ ಅಂತ ಇನ್ನು ಕೆಲವೊಂದು ಸಾಂಗ್ಗಳನ್ನ ಡಬ್ ಮಾಡಿದ್ರಿ. ಆದ್ರೆ ಕೆಲವು ಸಾಂಗ್ಗಳನ್ನ ಡಬ್ ಮಾಡಿದಾಗ ಕೆಲವು ಸಾಂಗ್ಗಳು ಮಾತ್ರ ತಲೆ ಉಳಿತವೆ. ಆದ್ರೆ ನಿಜವಾದ ಒಂದು ಆ ಕಲಿಕೆಯ ತಿರುಳು ಆ ಮಕ್ಕಳಿಗೆ ತಲುಪಲ್ಲ ಅಂತ ಕೇವಲ ಆ ಸಾಂಗ್ಗಳೇ ಮಾತ್ರ ಉಳಿತಾವಂತ. ನೆಕ್ಸ್ಟ್ ದಿನಗಳಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ. ಮತ್ತೆ ಸರ್, ಕಲಿಕೆ ಅಂದ್ರೆ ಕಲಿಸ್ಬೇಕಾದ್ರೆ ಕೆಲವೊಂದು ಹಾಡನ್ನ ಹೇಳ್ಬೇಕಾದ್ರೆ ಕೆಲವೊಂದು ಹೊಸ ಟ್ಯೂನ್ಗಳನ್ನ, ನಿಮ್ಮದೇ ಟ್ಯೂನ್ಗಳನ್ನ ಹಾಕಿ ಕಲಿಸಿದ್ರೆ ತುಂಬಾ ಉತ್ತಮವಾಗಿರುತ್ತೆ ಅಂತ ಹೇಳ್ತಾ ನಿಮಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಶಾಲೆಯ ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ಸುತ್ತಮುತ್ತಲಿನ ನಮ್ಮ ಎಲ್ಲ ಶಾಲೆ ಮಕ್ಕಳಿಂದ ಶಿಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಬಹುಶಃ ನಾವು ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿದಾಗ ನಮ್ಗನ್ಸಿದ್ದು ಅದರ ಹಿಂದಿರ್ತಕ್ಕಂಥ ಕಲಾವಿದರ ತುಂಬಾ ಪರಿಶ್ರಮ ಪಟ್ಟಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಜೊತೆಗೆ ಮಕ್ಕಳು ಸಮೇತ ಬಹಳ ಖುಷಿ ಪಟ್ಟಿದ್ದಾರೆ. ನಾವು ಶಾಲೆಯಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಧಾಟಿನಲ್ಲಿ ನಾವು ಪದ್ಯಗಳನ್ನ ಹೇಳ್ಕೊಡ್ತೀವಿ. ಅದೇ ಪದ್ಯವನ್ನ ಒಂದು ಚಿತ್ರ ಒಂದು ಸಂಯೋಜನೆಯೊಂದಿಗೆ ಅಥವಾ ಇವತ್ತಿನ ಒಂದು ಚಲನಚಿತ್ರದ ಸಂಗೀತದೊಂದಿಗೆ ಸಂಯೋಜನೆ ಮಾಡಿದಾಗ ಯಾವ ರೀತಿಯಲ್ಲಿ ಅದು ಮಕ್ಕಳ ಮನಸ್ಸನ್ನ ತಲುಪುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚೆಚ್ಚು ಆಗ್ಬೇಕು. ಜೊತೆಗೆ ಇನ್ನೊಂದು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇನ್ನೂ ಸಮೇತ ಹೆಚ್ಚಿನ ಒಂದು ಸಮಯಾವಕಾಶವನ್ನು ಮಾಡಿಕೊಂಡು ಬಹಳಷ್ಟು ಪದ್ಯಗಳನ್ನ ಹಾಡಿದ್ರೆ ಮಕ್ಕಳು ಇನ್ನಷ್ಟು ಖುಷಿ ಪಡ್ತಾ ಇದ್ರು. ಇನ್ನು ಮುಂದಿನ ದಿನಗಳಲ್ಲಿ ಈ ಸಮಯಾವಕಾಶವನ್ನು ಮಾಡಿಕೊಂಡು ಬಹಳಷ್ಟು ಪದ್ಯಗಳನ್ನ ಹಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನಮ್ಮ ಕ್ಲಸ್ಟರ್ನಲ್ಲಿ ಇದು ಎರಡನೇ ಪ್ರೋಗ್ರಾಮು. ನಾನು ಬೆಳಿಗ್ಗೆ ಆಗ ಒಂದ್ಸರಿ ನೋಡಿದ್ದೆ. ಅಂದರೆ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಮೇಡಮ್ ಹೇಳ್ದಂಗೆ ಕರೆಕ್ಟ್ ಒಂದಷ್ಟು ಒಂದು ಬದಲಾವಣೆ ಆಗಬೇಕು. ನನಗೆ ಅನ್ಸಿದ ಮಟ್ಟಿಗೆ ಇವರು ಅದೇ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಾಗ ಸ್ವಲ್ಪ ಒತ್ತು ಕೊಟ್ಟಿದ್ರು. ಸೈನ್ಸು, ಸೋಷಿಯಲ್ ಸೈನ್ಸು ಅದಕ್ಕೆ ಸಂಬಂಧಪಟ್ಟಾಗ ಬಹಳಷ್ಟು ಗೀತೆಗಳಿದ್ದಾವೆ. ಅದ್ರ ಮೂಲಕ ಕೆಲವು ಕಾನ್ಸೆಪ್ಟ್ಗಳನ್ನು, ಕೆಲವು ಪರಿಕಲ್ಪನೆಗಳನ್ನು ಹೇಳ್ಬೋದು. ಅಂದರೆ ಮೇಡಮ್ ಹೇಳ್ದಂಗೆ ಕರೆಕ್ಟ್ ಅವ್ರದೇ ಆದ ಒಂದು ಧಾಟಿಯಲ್ಲಿ, ಅಂದರೆ ಅವುಗಳನ್ನ ಹೇಗೆ ಪ್ರಸ್ತುತಪಡಿಸ್ಬೋದು ಅನ್ನೋದ್ರ ಬಗ್ಗೆ ಹೇಳಿದರೆ ಇನ್ನೂ ತುಂಬ ಪರಿಣಾಮಕಾರಿಯಾಗಿರುತ್ತೆ. ಯಾಕಂದ್ರೆ ನಾವು ಸಿನಿಮಾ ಗೀತೆಗಳನ್ನ ಇಟ್ಕೊಂಡು ಈ ಥರ ಎಲ್ಲ ಕ್ಲಾಸ್ ರೂಮಲ್ಲಿ ಸ್ವಲ್ಪ ಕಷ್ಟ ಅನಿಸ್ಬೋದು. ಮಕ್ಕಳು ಎಂಜಾಯ್ ಮಾಡ್ತಾರೆ, ಖುಷಿ ಇದೆ ಬಿಡ್ರಿ. ಅದು ಯಾವ ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಮಕ್ಕಳು ಖುಷಿ ಆಗುತ್ತೆ. ಖುಷಿಗೆ ನಮ್ಮ ಮತ್ತೇನು ಬೇಕಿಲ್ಲ. ಅದ್ರ ಜೊತೆಗೆ ಪೂರಕವಾಗಿ ಈ ಥರದ್ದು ಒಂದಷ್ಟು ಅವರು ವಿಷಯವಾರು, ಅಂದರೆ ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ, ವಿಜ್ಞಾನಕ್ಕೆ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪರಿಕಲ್ಪನೆಗಳನ್ನು ಅವರು ತಮ್ಮದೇ ಆದ ಧಾಟಿಯಲ್ಲಿ ಹೇಗೆ ಗೀತೆಗಳ ಮೂಲಕ ನಾವು ಅದನ್ನು ಪ್ರಸ್ತುತಪಡಿಸ್ಬೋದು ಅನ್ನೋದು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. Thank you.
ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿ ಲೋಕ ಅಂತಕ್ಕಂಥವ್ರು ಬಂದು ಆರ್ಕೆಸ್ಟ್ರಾ ಮೂಲಕ ಪದ್ಯಗಳನ್ನು, ಅದರಲ್ಲೂ ಹೆಚ್ಚಿನದಾಗಿ ಭಾಷೆಗೆ ಸಂಬಂಧಪಟ್ಟಂತಹ ಪದ್ಯಗಳನ್ನು ಸಿನಿಮಾ ಗೀತೆಗಳಿಗೆ ಮತ್ತು ಜಾನಪದ ಗೀತೆಗಳ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಹಾಡುಗಳನ್ನು ಹಾಡಿ ರಂಜಿಸಿದ್ರ. ನನ್ನ ಅನಿಸಿಕೆ ಅಂದರೆ, ಈ ಪ್ರೈಮರಿ ಮಕ್ಕಳಿಗೆ ಸಂಬಂಧಪಟ್ಟಂಗೆ ನೀವೇನು ಫೀಸನ್ನು ಮಾಡಿದಿರಲ್ಲ, ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ನನ್ನ ಅನಿಸಿಕೆ. ಯಾಕಂದರೆ 1ರಿಂದ 10ನೇ ತರಗತಿ ಇರ್ತಕ್ಕಂಥ ಮಕ್ಕಳಿಗೆ ಬಂದಿದ್ದರಿಂದ 1ರಿಂದ 5ಕ್ಕೆ ಒಂಥರ ಫೀಸು, 8, 9, 10ಕ್ಕೆ ಒಂಥರ ಮಾಡಿದ್ರೆ ಅನುಕೂಲ ಆಗ್ತದೆ. ಯಾಕಂದ್ರೆ ಗ್ರಾಮೀಣ ಮಕ್ಕಳು ಸಾಮಾನ್ಯವಾಗಿ ಬಡ ಮಕ್ಕಳಿಂದ ಬಂದ ಹಿನ್ನೆಲೆಯನ್ನು ಹೊಂದಿರ್ತವೆ. ಇದೊಂದು ಅನಿಸಿಕೆ. ಜೊತೆಗೆ ಇನ್ನೂ ಕೂಡ ಕೆಲವೊಂದು ಜಾನಪದ ಗೀತೆಗಳನ್ನ ಇತರೆ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂಗೆ ಮಾಡಿ ಅದನ್ನ ಪ್ರಚುರಪಡಿಸಿದ್ರೆ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. Thank you.
ಮಕ್ಳಿಗೆ ಮನೋರಂಜನೆ ನೀಡ್ತೈತೆ. ಬಟ್ ನಮಗನ್ಸಿದ್ದು ಶಾಲೆನಲ್ಲಿ ಮಕ್ಳಿಗೆ ನಾವು ಯಾವ ರೀತಿ ಹೇಳ್ಕೊಡ್ಬೋದು, ಯಾಕಂದ್ರೆ ಇದೇ ಮ್ಯೂಸಿಕ್ ನಾವು ಬಳಸ್ಕೊಂಡಲ್ಲಿ ಹೇಳ್ಕೊಡೋದು ಕಷ್ಟ ಆಗುತ್ತೆ. ಎಲ್ಲದಕ್ಕೂ ಫಿಲ್ಮಿ ಬೀಟ್ ಹಾಕಿ ಮಾಡಿ ಹೇಳ್ಕೊಡೋದು ಕಷ್ಟ ಆಗುತ್ತೆ. ಬಟ್ ಮ್ಯೂಸಿಕ್ ಇಲ್ದಲೇನೆ ಪದ್ಯಗಳನ್ನ ಮಕ್ಳಿಗೆ ಹೇಗೆ ರಾಗವಾಗಿ ಮಾಡ್ಬೋದು ಅಂತ ಸರಳ ರಾಗವನ್ನ ಹಾಕೊಟ್ಟಿದ್ರೆ ನಮ್ಗೆ ಅನುಕೂಲ ಆಗ್ತಿತ್ತು ಅನ್ಸ್ತು. ಚೆನ್ನಾಗಿದೆ ಕಾರ್ಯಕ್ರಮ, ಮಕ್ಳು ಎಂಜಾಯ್ ಮಾಡಿದ್ರು ಅನ್ಸ್ತು. Thank you.